ಆಧಾರ್ ಕಾರ್ಡ್ ತಿದ್ದುಪಡಿ ಆಗಬೇಕು. ಈ ನಿಟ್ಟಿನಲ್ಲಿ ಪೋಷಕರು ಸಿಕ್ಕಾಪಟ್ಟೆ ಪರದಾಟವನ್ನು ನಡೆಸ್ತಾ ಇದ್ರು. ಆ ಪರದಾಟಕ್ಕೆ ಅಂತೂ ಇಂತೂ ಮುಕ್ತಿ ಸಿಕ್ಕಿದೆ. Zee Kannada News ವರದಿಯ ಬೆನ್ನಲ್ಲೇ ಜಿಲ್ಲಾಡಳಿತ ಅಲರ್ಟ್ ಆಗಿದೆ. ಹಾವೇರಿಯ ಕರ್ನಾಟಕ ಒನ್ ಕೇಂದ್ರಕ್ಕೆ ಅಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ. DC BH ಚನ್ನಪ್ಪ, ಕ್ಷೇತ್ರ ಶಿಕ್ಷಣ ಅಧಿಕಾರಿ ಮೌನೇಶ್ ಸ್ಥಳಕ್ಕೆ ದೌಡಾಯಿಸಿದ್ದಾರೆ. ಜನರಲ್ಲಿ ಭಯ ಬೇಡ, ಎಲ್ಲವನ್ನ ಸರಿ ಮಾಡ್ತೀವಿ ಅಂತ ಹಾವೇರಿ ಜಿಲ್ಲಾಧಿಕಾರಿ ಈ ಸಂದರ್ಭದಲ್ಲಿ ಜನಸಾಮಾನ್ಯರಿಗೆ ಭರವಸೆಯನ್ನ ಕೊಟ್ಟಿದ್ದಾರೆ. ಹಾವೇರಿ ನಗರದ ನೌಕರ ಭವನದ ಬಳಿಯ ಕರ್ನಾಟಕ ಒನ್ ಕೇಂದ್ರ ಅದು. ಕೊರೆವ ಚಳಿಯಲ್ಲಿ ಆಧಾರ್ ಕೇಂದ್ರದ ಮುಂದೆ ಆ ಪೋಷಕರು ಮಲಗಿದ್ದಾರೆ. ನೋಡಿ, ಆಧಾರ್ ಅಂದಾಗ ಅದು ನಿಮ್ಮ ಆಧಾರ, ಐಡೆಂಟಿಟಿ ಕಾರ್ಡ್ ಅದು. ಸೊ ಭಾರತದಾದ್ಯಂತ ನಿಮ್ಮ ಪೌರತ್ವ, ಚುನಾವಣೆ ಮತ್ತು ಯಾವುದೇ ಕೆಲಸಕ್ಕೂ ಈ ಆಧಾರ್ ಅನ್ನೋದು ಬೇಕಾಗತ್ತೆ. ನೋಡಿ, ಅದರಲ್ಲಿ ಕೆಲವೊಂದು ಮಿಸ್ಟೇಕ್ಸ್ಗಳಿರ್ತವೆ. ಸೊ ಈ ಮಿಸ್ಟೇಕ್ಸ್ಗಳನ್ನು ಅಥವಾ ತಪ್ಪುಗಳನ್ನು ತಿದ್ದುಪಡಿ ಮಾಡಿಕೊಳ್ಳಲೇಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಜನಸಾಮಾನ್ಯರು ನೋಡಿ, ಕರ್ನಾಟಕ ಒಂದಿರ್ಬೋದು, ಬೆಂಗಳೂರು ಒಂದಿರ್ಬೋದು, ಕೇಂದ್ರಗಳಲ್ಲಿ ಯಾವ ರೀತಿ ಕ್ಯೂ ನಿಂತಿದ್ದಾರೆ ಅನ್ನೋದನ್ನು ಗಮನಿಸಬಹುದು. ಸಾಲು ಸಾಲಾಗಿ ಕೊರೆವ ಚಳಿಯಲ್ಲೂ ಕೂಡ ಇಲ್ಲಿರುವಂಥ ಜನಸಾಮಾನ್ಯರು ಕಾದು ಕುಳಿತಿದ್ದಾರೆ. ನೋಡಿ, ಬೆಳಗಿನ ಜಾವ, ರಾತ್ರಿ ಬೆಳಗಾಗುವಂಥ ಜನಸಾಮಾನ್ಯರ ಕ್ಯೂ ಅನ್ನು ತಪ್ಪಿಸ್ಕೊಳ್ಳೋದಕ್ಕೆ ಕಾದು ಕೂತ್ಕೊಂಡಿರುವಂಥ ಜನಸಾಮಾನ್ಯರನ್ನ ಗಮನಿಸ್ತಾ ಇದ್ದೀರಿ. ಆ ದೃಶ್ಯವನ್ನು ನೀವು ನೋಡ್ಬೋದು. ಆ ಕತ್ಲಲ್ಲೂ ಕೂಡ ಜನಸಾಮಾನ್ಯರು ತಿದ್ದುಪಡಿಗೋಸ್ಕರ, ಆಧಾರ್ ತಿದ್ದುಪಡಿಗೋಸ್ಕರ ರಾತ್ರಿಯೇ ಬಂದಲ್ಲಿ, ಅಂದರೆ ಆಧಾರ್ ಕೇಂದ್ರ ಅಥವಾ ಕರ್ನಾಟಕ ಒನ್ ಕೇಂದ್ರದ ಮುಂದೆ ಜಮಾಯಿಸಿದ್ದಾರೆ. ಮಗದೊಂದು ಕಡೆ ನೀವೇನು ದೃಶ್ಯ ನೋಡ್ತಾ ಇದ್ದೀರಿ, ಇದು ಅಧಿಕಾರಿಗಳು ಭೇಟಿ ಕೊಟ್ಟಂತಹ ಸಂದರ್ಭ. ಈ ಸಂದರ್ಭದಲ್ಲಿ ಜನಸಾಮಾನ್ಯರಿಗೂ ಕೂಡ ಅಧಿಕಾರಿಗಳು ಭರವಸೆಯನ್ನ ಕೊಟ್ಟಿದ್ದಾರೆ. ಅತಿ ಹೆಚ್ಚು ಶಾಲಾ ವಿದ್ಯಾರ್ಥಿಗಳ ಆಧಾರ್ ತಿದ್ದುಪಡಿ ಇರೋ ಕಾರಣ ಪೋಷಕರು ಪರದಾಟವನ್ನ ನಡೆಸ್ತಾ ಇದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಪಾಲಕರು ಕೆಲಸ ಬಿಟ್ಟು ಆಧಾರ್ ತಿದ್ದುಪಡಿಗೆ ಅಲೆದಾಟವನ್ನ ನಡೆಸ್ತಾ ಇದ್ದಾರೆ. ನೋಡಿ, ಗ್ರಾಮೀಣ ಭಾಗ ಅಂತ ಏನಾಗುತ್ತೆ ಅಂದ್ರೆ, ಆಧಾರ್ ಕಾರ್ಡನ್ನು ಆನ್ಲೈನಲ್ಲಿ ಕರೆಕ್ಷನ್ ಮಾಡ್ಕೊಳ್ಳೋ ಅಷ್ಟು ನಾಲೆಜ್ ಇರೋದಿಲ್ಲ, ಜಾಗೃತಿಯ ಕೊರತೆ. ಹಾಗಾಗಿ ಕರ್ನಾಟಕ ಒಂದು ಕೇಂದ್ರಗಳಿಗೋ ಮತ್ತು ಅಲ್ಲಿ ಎಲ್ಲಿ ಆಧಾರ್ ಕಾರ್ಡ್ ತಿದ್ದುಪಡಿ ಮಾಡ್ತಾರೋ ಆ ಕೇಂದ್ರಗಳಿಗೆ ಹೋಗ್ಬಿಟ್ಟು ಸರಿಪಡಿಸ್ಕೊಳ್ಳೋಣ ಅಂತ ಹೋಗ್ತಾರೆ. ಹಾಗಾಗಿ ಈ ಮಟ್ಟಿಗಿನ ಜನಸಾಮಾನ್ಯರು ಸೇರೋದಕ್ಕೆ ಸಾಧ್ಯವಾಗುವಂಥದ್ದು. ಈ ಹಿನ್ನೆಲೆಯಲ್ಲಿ ಹಾವೇರಿ ಜಿಲ್ಲಾ DC Raghunandan ಮೂರ್ತಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆಧಾರ್ ತಿದ್ದುಪಡಿಗೆ ಕರ್ನಾಟಕ ಒಂದು ಕೇಂದ್ರಕ್ಕೆ ಮಾತ್ರ ಅವಕಾಶವನ್ನು ನೀಡಲಾಗಿದೆ. ಜನರ ಸಮಸ್ಯೆ ಆಗ್ತಿರೋ ಕಾರಣ ಗ್ರಾಮವನ್ಗೂ ನೀಡುವಂತೆ ಸರ್ಕಾರಕ್ಕೆ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಯಾಕಂದ್ರೆ ಕರ್ನಾಟಕ ಒಂದು ಕೇಂದ್ರದಲ್ಲಿ ಬೇಕಾದಷ್ಟು ಜನ ಇದ್ದಾರೆ. ಇಲ್ಲಿ ಜನ ಜಾಸ್ತಿ ಇರೋದ್ರಿಂದಾಗಿ ಆದಷ್ಟು ಬೇಗ ಆ ಪ್ರೋಸೆಸ್ನ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಗ್ರಾಮವನ್ನಲ್ಲೂ ಮಾಡೋದಕ್ಕೆ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದ್ದೇವೆ ಅಂತ ಹೇಳಿದ್ದಾರೆ.
ಇದನ್ನ ನಾಳೆಯಿಂದ ನಾವು ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಒಂದು ಇಲಾಖೆಗೆ ಒಂದು ಪ್ರತ್ಯೇಕವಾದಂಥ ಆಧಾರ್ ಅಪ್ಡೇಷನ್ ಮಾಡೋಕೆ ಕಿಟ್ ಕೊಡ್ತಾ ಇದ್ದಾರೆ. ಆ ಕಿಟ್ ಕೊಟ್ಟ ನಂತರ ನಾವು ಶಾಲೆ ಶಾಲೆಗೆ ಹೋಗಿ ಮಕ್ಕಳಿಗೆ ಎಲ್ಲೆಲ್ಲಿದ್ದಾರೆ ಶಾಲಾವಾರು ಮಾಹಿತಿ ತಗೊಂತೀವಿ. ಎಷ್ಟು ಮಕ್ಕಳು ಇನ್ನೂ ಅಪ್ಡೇಟ್ ಆಗಿಲ್ಲ, ಹೆಚ್ಚು ಮಕ್ಕಳಿರೋಂಥ ಶಾಲೆಗಳಿಗೆ ಮೊದಲು ಕಳಿಸ್ತೀವಿ. ಕಡಿಮೆ ಇರೋಂಥದ್ದನ್ನು ಆದ್ಯತೆ ಮೇರೆಗೆ ನಾವು ಎಲ್ಲ ಶಾಲೆಗಳಿಗೆ ಅಪ್ಡೇಟ್ ಮಾಡಿ ಕಳಿಸಿ ಅದನ್ನ ನಾವು ಆಧಾರದ ಅಪ್ಡೇಟನ್ನು ನಮ್ಮ ಹಂತದಲ್ಲಿ ನಾವು ಮಾಡ್ತೀವಿ. ಇದನ್ನ ನಾಳೆಯಿಂದ ನಾವು ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಒಂದು ಇಲಾಖೆಗೆ ಒಂದು ಪ್ರತ್ಯೇಕವಾದಂಥ ಆಧಾರ್ ಅಪ್ಡೇಷನ್ ಮಾಡೋಕ್ಕೆ ಕಿಟ್ ಕೊಡ್ತಾ ಇದ್ದಾರೆ. ಆ ಕಿಟ್ ಕೊಟ್ಟ ನಂತರ ನಾವು ಶಾಲೆ ಶಾಲೆಗೆ ಹೋಗಿ ಮಕ್ಕಳಿಗೆ ಎಲ್ಲೆಲ್ಲಿದ್ದಾರೆ ಶಾಲಾವಾರು ಮಾಹಿತಿ ತಗೊಂತೀವಿ. ಎಷ್ಟು ಮಕ್ಕಳು ಇನ್ನೂ ಅಪ್ಡೇಟ್ ಆಗಿಲ್ಲ. ಹೆಚ್ಚು ಮಕ್ಕಳಿರೋಂಥ ಶಾಲೆಗಳಿಗೆ ಮೊದಲು ಕಳಿಸ್ತೀವಿ. ಕಡಿಮೆ ಇರೋಂಥದ್ದನ್ನು ಆದ್ಯತೆ ಮೇರೆಗೆ ನಾವು ಎಲ್ಲ ಶಾಲೆಗಳಿಗೆ ಅಪ್ಡೇಟ್ ಮಾಡಿ ಕಳಿಸಿ ಅದನ್ನ ನಾವು ಆಧಾರದ ಅಪ್ಡೇಟನ್ನು ನಮ್ಮ ಹಂತದಲ್ಲಿ ನಾವು ಮಾಡ್ತೀವಿ. ಇದನ್ನ ನಾಳೆಯಿಂದ ನಾವು ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಒಂದು ಇಲಾಖೆಗೆ ಒಂದು ಪ್ರತ್ಯೇಕವಾದಂಥ ಆಧಾರ್ ಅಪ್ಡೇಷನ್ ಮಾಡೋಕ್ಕೆ ಕಿಟ್ ಕೊಡ್ತಾ ಇದ್ದಾರೆ. ಆ ಕಿಟ್ ಕೊಟ್ಟ ನಂತರ ನಾವು ಶಾಲೆ ಶಾಲೆಗೆ ಹೋಗಿ ಮಕ್ಕಳಿಗೆ ಎಲ್ಲೆಲ್ಲಿದ್ದಾರೆ ಶಾಲಾವಾರು ಮಾಹಿತಿ.
ಈ ಕುರಿತ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ MD Hanagi ನೀಡ್ತಾ ಹೋಗ್ತಾರೆ. ಹಣಗಿ, ಈಗ ಆಧಾರ್ ಕಾರ್ಡಲ್ಲಿ ತಿದ್ದುಪಡಿ ಆಗಲೇಬೇಕು, ಬೇರೆ ವಿಧಿ ಇಲ್ಲ. ಬಟ್ ಈಗ ಬಹಳಷ್ಟು ಜನ ಇರೋದ್ರಿಂದಾಗಿ ಪರ್ಯಾಯ ವ್ಯವಸ್ಥೆ ಏನು, ಅದಕ್ಕೇನಾದರೂ ಅಧಿಕಾರಿಗಳು ಭರವಸೆ ಕೊಟ್ರಾ? ಸಂಪರ್ಕ ಕಡಿತಗೊಂಡಿದೆ. ಮತ್ತೊಮ್ಮೆ ನಮ್ಮ ಪ್ರತಿನಿಧಿ MD Hanagi ಅವರನ್ನ ಸಂಪರ್ಕ ಮಾಡುವ ಎಲ್ಲ ಪ್ರಯತ್ನವನ್ನ ಮಾಡೋಣ. ನೋಡಿ, ಜನರಿಗೆ ಸಮಸ್ಯೆ ಆಗ್ತಿರೋ ಕಾರಣ ಅಂದರೆ ಅತಿ ಹೆಚ್ಚು ತಿದ್ದುಪಡಿ ಇರೋದ್ರಿಂದಾಗಿ ಕರ್ನಾಟಕ ಒಂದು ಕೇಂದ್ರದಲ್ಲಿ ಮಾತ್ರ ಆಯಾ ಜಿಲ್ಲೆಗೆ ಸಂಬಂಧಪಟ್ಟಂತಹ ಅಷ್ಟೂ ಜನರ ತಿದ್ದುಪಡಿ ಕಾರ್ಯ ಅಸಾಧ್ಯ. ಹಾಗಾಗಿ ಗ್ರಾಮಗಳಲ್ಲಿ ಈ ರೀತಿಯ ತಿದ್ದುಪಡಿ ಅನ್ನೋದಾದರೆ ಖಂಡಿತವಾಗ್ಲೂ ಸಹಾಯಕವಾಗುತ್ತೆ. ಆ ನಿಟ್ಟಿನಲ್ಲಿ ಸರ್ಕಾರ ಯಾವ ರೀತಿಯ ಕ್ರಮವನ್ನು ತೆಗೆದುಕೊಳ್ಳುತ್ತೆ ಅನ್ನೋದು ಬಹಳ ಮುಖ್ಯ. ಆಧಾರ್ ಕಾರ್ಡ್ ತಿದ್ದುಪಡಿಗೆ ಯಾವುದೇ ರೀತಿಯ ಗಡುವಿಲ್ಲ, ಡೆಡ್ಲೈನ್ ಇಲ್ಲ, ಜನ ಭಯ ಪಡೋದು ಬೇಡ ಅಂತೇಳಿ ಹಾವೇರಿ DC ಹೇಳಿದ್ದಾರೆ. ಇನ್ನೊಂದು ಆಪ್ಷನ್ ಅಂತ ನೋಡೋದಾದ್ರೆ ನೀವು ಆನ್ಲೈನಲ್ಲೇ ಆಧಾರ್ ಕಾರ್ಡ್ ಕರೆಕ್ಷನ್ ಅಂತ ಕೊಟ್ಟರೆ ಸಾಕು, ನಿಮಗೆ ಆಧಾರ್ ಕಾರ್ಡ್ದು ಒಂದು ಆ್ಯಪ್ ಓಪನ್ ಆಗುತ್ತೆ. ನೀವು ಅಲ್ಲೇ ಕರೆಕ್ಷನಿಗೆ ಕೊಟ್ಟರೆ ಖಂಡಿತವಾಗ್ಲೂ 15 ದಿವಸಗಳ ಒಳಗಾಗಿ ತಿದ್ದುಪಡಿಯಾಗಿರುವಂತಹ ನಿಮ್ಮ ಆಧಾರ್ ಕಾರ್ಡ್ ಖಂಡಿತವಾಗ್ಲೂ ಕೈ ಸೇರುತ್ತೆ. ಬಟ್ ಗ್ರಾಮೀಣ ಭಾಗದಲ್ಲಿ ಮಾಹಿತಿ ಜಾಗೃತಿಯ ಕೊರತೆ ಆಗುತ್ತೆ, ಹಾಗಾಗಿ ಇಷ್ಟೆಲ್ಲ ಸಮಸ್ಯೆ ಆಗೋದು. ನೋಡೋಣ, ನಮ್ಮ ಪ್ರತಿನಿಧಿ MD Hanagi ಈಗ ಮತ್ತೆ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಹಣಗಿ, ಇದೀಗ ಗ್ರಾಮೀಣ ಭಾಗ ಅಥವಾ ಜಿಲ್ಲಾವಾರು ಅಂತ ನೋಡೋದಾದ್ರೆ ತಿದ್ದುಪಡಿ ಮಾಡ್ಕೊಳ್ಳೋರ ಸಂಖ್ಯೆ ಜಾಸ್ತಿ ಆಧಾರ್ ಕಾರ್ಡ್ ಅಂದಾಗ, ಸೊ ಪರ್ಯಾಯ ವ್ಯವಸ್ಥೆ ಏನು? ಗ್ರಾಮ ಒನ್ ಕೇಂದ್ರಗಳಲ್ಲೂ ಕೂಡ ತಿದ್ದುಪಡಿ ಮಾಡ್ಕೊಳ್ಳೋಕೆ ಅವಕಾಶ ಇದೆಯಾ? ಏನಾದರೂ ಅಧಿಕಾರಿಗಳು ಈ ನಿಟ್ಟಿನಲ್ಲಿ ಭರವಸೆ ಕೊಟ್ರಾ?
ಎಸ್ ದೇವ, ಏನಂದ್ರೆ ಹಾವೇರಿ ಜಿಲ್ಲೆಯಲ್ಲಿ ಈಗಾಗಲೇ ಆಧಾರ ಕಾರ್ಡ್ ತಿದ್ದುಪಡಿ ಮಾಡ್ಲಿಕ್ಕಂತ ಹಿನ್ನೆಲೆಯಲ್ಲಿ ಎಲ್ಲ ಹಾವೇರಿ ಜಿಲ್ಲೆಯ ಜನರು ಏನಂದ್ರೆ ಕರ್ನಾಟಕ 1 ನಲ್ಲಿ ಮಾತ್ರ ಆಧಾರ್ ಕಾರ್ಡ್ ತಿದ್ದುಪಡಿಗೆ ಅವಕಾಶ ನೀಡಲಾಗಿತ್ತು. ಆದ್ರೆ ಗ್ರಾಮವನ್ನು ಮತ್ತು ತದನಂತರ ಏನಂದ್ರೆ ಈ ಒಂದು ಕೇಂದ್ರದಲ್ಲಿ ಅವಕಾಶ ನೀಡಲಾಗಿದ್ದಿಲ್ಲ. ಈ ಹಿನ್ನೆಲೆಯಲ್ಲಿ ಸುದ್ದಿ ಏನು Zee Kannada News ಬಿತ್ತರಿಸಿತ್ತು. ಅಂದ್ರೆ ಮಧ್ಯರಾತ್ರಿ 10 ಗಂಟೆ ಮೇಲೆ ಏನಂದ್ರೆ ಅಲ್ಲಿರ್ತಕ್ಕಂಥ ಮಹಿಳೆಯರು ಎಲ್ಲರೂ ಸೇರಿಕೊಂಡು ಏನಂದ್ರೆ ಕರ್ನಾಟಕ ಒನ್ ಕೇಂದ್ರದ ಮುಂದೆ ಏನಂದ್ರೆ ದಿಂಬಾಗಿರ್ಬೋದು, ಹಾಸಿಗೆ ಆಗಿರ್ಬೋದು ಎಲ್ಲವನ್ನು ತೆಗೆದುಕೊಂಡು ಬಂದು ನಿದ್ದೆ ಮಾಡಿ ತದನಂತರ ಬೆಳಗಿನ ಜಾವ ಒಂದು ಟೋಕನ್ ಅನ್ನು ತೆಗೆದುಕೊಂಡು ಆಧಾರ್ ಕಾರ್ಡ್ ತಿದ್ದುಪಡಿ ಮಾಡಿಕೊಂಡು ಹೋಗ್ತಾ ಇದ್ದಾರೆ ಅನ್ನುವಂತಹ ಒಂದು ಮಾಹಿತಿಯನ್ನ, ಸುದ್ದಿಯನ್ನ Zee Kannada News ಬಿತ್ತರಿಸುತ್ತೆ. ಈ ಸುದ್ದಿಯನ್ನ ಬಿತ್ತರಿಸಿದ ಬೆನ್ನಲ್ಲೇ ಏನಂದ್ರೆ ಅಲ್ಲಿರ್ತಕ್ಕಂತಹ ಕ್ಷೇತ್ರ ಶಿಕ್ಷಣ ಅಧಿಕಾರಿ ಆಗಿರ್ಬೋದು, ತದನಂತರ ಹಾವೇರಿಯ AC ಚನ್ನಪ್ಪ ಅವರು ಏನಂದ್ರೆ ಅಲ್ಲಿ ಆಗಮಿಸಿ ಯಾವ ರೀತಿಯಾದಂತಹ ಸಮಸ್ಯೆ ಆಗ್ತಾ ಇದೆ ಅನ್ನುವಂತ ನಿಟ್ಟಿನಲ್ಲಿ DC ಅವರಿಗೆ ಮಾಹಿತಿ ಕೊಡ್ತಾರೆ. DC ಅವರು ಮಾಹಿತಿ ಪಡೆದುಕೊಂಡ ಬಳಿಕ ಏನಂದ್ರೆ ಮಾಧ್ಯಮಕ್ಕೆ ಒಂದು ಸ್ಪಷ್ಟವಾದಂತಹ ಹೇಳಿಕೆಯನ್ನ ಕೊಡ್ತಾರೆ. ಯಾಕಂದ್ರೆ ಜನರಿಗೆ ತಪ್ಪು ಸಂದೇಶ ಹೋಗ್ತಾ ಇದೆ. ಜೊತೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಕೇಳಿದ್ರೆ ತದನಂತರ ಎಲ್ಲ ಅಧಿಕಾರಿಗಳ ಅಂದ್ರೆ ಶಿಕ್ಷಣಾಧಿಕಾರಿಗಳಿಗೆ ಸಹ ನಾನು ಸಂಬಂಧಪಟ್ಟಂತ ಶಿಕ್ಷಣಾಧಿಕಾರಿಗಳ ಮಾಹಿತಿ ಪಡೆದಿದ್ದೇನೆ. ವಿದ್ಯಾರ್ಥಿಗಳಿಗೆ ಆಧಾರ್ ಕಾರ್ಡ್ ತಿದ್ದುಪಡಿ ಮಾಡ್ಲಿಕ್ಕೆ ಯಾವುದೇ ರೀತಿಯಾದಂತಹ ಕಾಲಾವಕಾಶದ ಗಡುವನ್ನ ಕೊಟ್ಟಿಲ್ಲ. ಪಾಲಕರಲ್ಲಿ ಇದು ಒಂದು ಗೊಂದಲ ಇದೆ, ಅವರು ಯಾವುದೇ ರೀತಿಯಾದಂತಹ ಆತಂಕದ ಪಡುವಂತ ಅವಶ್ಯಕತೆ ಇಲ್ಲ. ಜೊತೆಗೆ ಏನಂದ್ರೆ ಈಗ ಕರ್ನಾಟಕ ಕೇಂದ್ರದಲ್ಲಿ ಮಾತ್ರ ಏನಂದ್ರೆ ಈಗ ಆಧಾರ್ ಕಾರ್ಡ್ ತಿದ್ದುಪಡಿ ಮಾಡುವಂತ ಅವಕಾಶವನ್ನ ನೀಡಲಾಗಿದೆ. ರಾಜ್ಯ ಸರ್ಕಾರಕ್ಕೆ ಸಹ ನಾವೇನಂದ್ರೆ ಮನವಿ ಸಹ ಮಾಡ್ಕೊಂಡಿದ್ದೀವಿ, ಶಿಫಾರಸನ್ನು ಮಾಡಿದ್ದೀವಿ. ಕರ್ನಾಟಕ ಒನ್ ಜೊತೆಗೆ ಏನಂದ್ರೆ ಗ್ರಾಮವನ್ನು ಕೊಡ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಮುಂದಿನ ದಿನಮಾನಗಳಲ್ಲಿ ಗ್ರಾಮದಲ್ಲಿ ಸಹ ಏನಂದ್ರೆ ಆಧಾರ್ ಕಾರ್ಡ್ ತಿದ್ದುಪಡಿ ಮಾಡ್ಲಿಕ್ಕೆ ಅವಕಾಶ ಕೊಡ್ತೇವೆ ಅನ್ನುವಂತ ರೀತಿಯಲ್ಲಿ ಸ್ಪಷ್ಟವಾದಂತಹ ಮಾಹಿತಿ ನೀಡಿದ್ದಾರೆ. ಜೊತೆಗೆ ಏನಂದ್ರೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಆದಂತಹ ಮೌನೇಶ್ ಅವರು ಒಂದು ಮಾಹಿತಿ ಕೊಟ್ಟರೆ ಏನಂದ್ರೆ ಹಾವೇರಿ ಜಿಲ್ಲಾಧಿಕಾರಿ ಆದಂತಹ DC ಅವರು ನಮ್ಗೆ ಮಾಹಿತಿ ಕೊಟ್ಟಂತ ಹಿನ್ನೆಲೆಯಲ್ಲಿ ನಾವೇನಂದ್ರೆ ನೌಕರ ಭವನದ ಪಕ್ಕದಲ್ಲಿರ್ತಕ್ಕಂಥ ಕರ್ನಾಟಕ ಒನ್ ಕೇಂದ್ರಕ್ಕೆ ಏನು ವಿದ್ಯಾರ್ಥಿ ಪೋಷಕರು ಲೈನ್ ಅನ್ನು ಹಚ್ಚಿ ರಾತ್ರಿ ಇಡೀ ಕಾದಿದ್ರು, ಅವ್ರಿಗೂ ಸಹ ಏನಂದ್ರೆ ಮನವರಿಕೆ ಮಾಡಿದ್ರು. ಜೊತೆಗೆ ಏನಂದ್ರೆ ಆಯಾ ಒಂದು ಶಾಲೆಯಲ್ಲಿ ಯಾವ ತಿದ್ದುಪಡಿಗಳಿದಾವೆ ಅದಕ್ಕೆ ಸಂಬಂಧಪಟ್ಟಂತೆ ನಮಗೆ ತಿದ್ದುಪಡಿ ಒಂದು ಕಿಟ್ ಅನ್ನ ಜಿಲ್ಲಾಡಳಿತದಿಂದ ಕೊಟ್ಟು ತಾವೇ ಸ್ಕೂಲ್ಗಳಿಗೆ ಹೋಗಿ ಆಧಾರ್ ತಿದ್ದುಪಡಿ ಮಾಡುವಂತ ವ್ಯವಸ್ಥಿತವಾದಂತ ಒಂದು ಸಿಬ್ಬಂದಿ ವರ್ಗಕ್ಕೆ ಕೊಡ್ತಾರೆ. ಜೊತೆಗೆ ನಮ್ಮ ಸಿಬ್ಬಂದಿಯು ಅದರಲ್ಲಿ ತೊಡಕೊಳ್ತಾರೆ ಅನ್ನುವಂತ ಮಾಹಿತಿಯನ್ನ ಈಗ ಅಲ್ಲಿರ್ತಕ್ಕಂಥ ಜನರಿಗೆ ಜೊತೆಗೆ ವಿದ್ಯಾರ್ಥಿ ಪೋಷಕರಿಗೆ ಮಾಹಿತಿ ನೀಡುವಂತದ್ದು ಈಗ ದಿವಸ.
ಈಗ ಏಕಾಏಕಿ ಈ ಮಟ್ಟಿಗೆ ಆಧಾರ್ ಕಾರ್ಡ್ ತಿದ್ದುಪಡಿಗೆ ಜನ ಯಾಕೆ ಬರ್ತಿದ್ದಾರೆ ಅಂತ, ಈಗ 14 ಮಾರ್ಚ್ 2024ರವರೆಗೂ ಅವಕಾಶ ಇದೆ ಆಧಾರ್ ಕಾರ್ಡ್ ತಿದ್ದುಪಡಿ ಮಾಡೋದಾದ್ರೆ, ಬಟ್ ಈ ಮಟ್ಟಿಗೆ ಜನಸಾಮಾನ್ಯರು ತಿದ್ದುಪಡಿಗೆ ಯಾಕೆ ಬರ್ತಿದ್ದಾರೆ?
ಎಸ್ ದಿವ್ಯಾ, ಇದು ಏನಂದ್ರೆ ಪ್ರಮುಖವಾಗಿ ಎಲ್ಲರಲ್ಲಿ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಆದ್ರೆ ಇಲ್ಲಿರ್ತಕ್ಕಂಥ ಒಂದು ಪ್ರಶ್ನೆ ಅಂದ್ರೆ ಈಗ ವಿದ್ಯಾರ್ಥಿಗಳಲ್ಲಿ ಅಂದ್ರೆ ಅತಿ ಹೆಚ್ಚು ಆಧಾರ್ ಕಾರ್ಡ್ ತಿದ್ದುಪಡಿ ಮಾಡ್ಲಿಕ್ಕೆ ಬರ್ತಕ್ಕಂಥವ್ರು ಯಾರಂದ್ರೆ ವಿದ್ಯಾರ್ಥಿ ಪೋಷಕರು. ಅಂದ್ರೆ ವಿದ್ಯಾರ್ಥಿಯ ಒಂದು ಶಾಲಾ ದಾಖಲಾತಿಯಲ್ಲಿ ಅವಳ ವಿದ್ಯಾರ್ಥಿಗಳ ಏನಂದ್ರೆ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿರುತ್ತೆ, ಜೊತೆಗೆ ಏನಂದ್ರೆ ತಂದೆಯ ಹೆಸರು ಸೇರ್ಪಡೆ ಆಗಿರೋದಿಲ್ಲ, ಜೊತೆಗೆ ತಾಯಿ ಹೆಸರು ಸೇರ್ಪಡೆ ಆಗಿರೋದಿಲ್ಲ, ಜೊತೆಗೆ ಏನಂದ್ರೆ ಅವರ ಸರ್ನೇಮ್ ಸಹ ಏನಂದ್ರೆ ಚೇಂಜ್ ಆಗಿರುತ್ತೆ, ಜೊತೆಗೆ ಅವರ ಆಧಾರ್ ತಮ್ಮಲ್ಲಿ ಇರೋದಿಲ್ಲ, ಜೊತೆಗೆ ಏನಂದ್ರೆ ಅಪ್ಡೇಟ್ ಮಾಡುವಂತ ಪ್ರೊಸೀಜರ್ ಸಹ ಇದೆ. ಈ ಹಿನ್ನೆಲೆಯಲ್ಲಿ ಅಲ್ಲಿರ್ತಕ್ಕಂಥ ಅಂದ್ರೆ ಇದು ಶಾಲಾ ವಿದ್ಯಾರ್ಥಿಗಳಲ್ಲಿ ಅತಿ ಹೆಚ್ಚು ಆಧಾರ್ ಕಾರ್ಡ್ ತಿದ್ದುಪಡಿ ಮಾಡ್ತಕ್ಕಂತ ಒಂದು ಸನ್ನಿವೇಶಗಳು ಗೋಚರ ಆಗ್ತಾ ಇದ್ದಾವೆ. ಈ ಹಿನ್ನೆಲೆಯಲ್ಲಿ ನಮ್ಮ ಮಕ್ಕಳ ಜೊತೆಗೆ ಏನಂದ್ರೆ ಆಧಾರ್ ಅಂದ್ರೆ ಚಿಕ್ಕ ಪುಟ್ಟ ಮಕ್ಕಳನ್ನ ಆಧಾರ್ ಕಾರ್ಡ್ ಕೇಂದ್ರಕ್ಕೆ ಕರೆದುಕೊಂಡು ಪಾಲಕರೇ ಹೋಗಿ ಅಲ್ಲಿ ಲೈನ್ ಹಚ್ಚುವಂತ ಸ್ಥಿತಿ ನಿರ್ಮಾಣ ಆಗಿದೆ. ಅಂದ್ರೆ ಒಂದು ವಿದ್ಯಾರ್ಥಿಯ ಒಂದು ಆಧಾರ್ ಕಾರ್ಡ್ ತಿದ್ದುಪಡಿ ಇದ್ರೆ ಅಲ್ಲಿ ಪಾಲಕರು ಅಂದ್ರೆ ತಂದೆ ಮತ್ತು ತಾಯಿ ಇಬ್ರು ಸೇರಿ ಆ ವಿದ್ಯಾರ್ಥಿಯ ಒಂದು ಆಧಾರ್ ಕಾರ್ಡ್ ತಿದ್ದುಪಡಿಗೆ ಹೋಗ್ತಾರೆ. ಅಂತಹ ಸಂದರ್ಭದಲ್ಲಿ ಜನದಟ್ಟಣೆ ಸಹ ಹೆಚ್ಚಾಗಿ ಕಾಣುತ್ತೆ. ಜೊತೆಗೆ ಏನಂದ್ರೆ ಈ ಒಂದು ಪ್ರಕರಣ ಅಂದ್ರೆ ವಿದ್ಯಾರ್ಥಿಗಳಲ್ಲೇ ಅತಿ ಹೆಚ್ಚು ಆಧಾರ್ ಕಾರ್ಡ್ ತಿದ್ದುಪಡಿ ಬರ್ತಕ್ಕಂಥ ಹಿನ್ನೆಲೆಯಲ್ಲಿ ಇದನ್ನ ಗಮನದಲ್ಲಿಟ್ಟುಕೊಂಡ DC ಅವರು ಇದನ್ನ ಮಾಹಿತಿಯನ್ನ ಕಲೆ ಹಾಕ್ತಾರೆ. ಜೊತೆಗೆ ಈ ರೀತಿಯಾಗಿ ಆಧಾರ್ ಕೇಂದ್ರದ ಬಳಿ ಯಾಕೆ ಈ ರೀತಿಯಾಗಿ ಜನಸಂದಣಿ ಹೆಚ್ಚಾಗ್ತಾ ಇದೆ, ಜೊತೆಗೆ ಆಧಾರ್ ಕಾರ್ಡ್ ತಿದ್ದುಪಡಿ ಯಾಕೆ ಈ ರೀತಿಯಾಗಿ ಹೆಚ್ಚಾಗ್ತಾ ಇದೆ ಅನ್ನುವಂತ ಮಾಹಿತಿ ಪಡೆದಂತ DC ಅವರು ಸಹ ಇದನ್ನೇ ಹೇಳ್ತಾರೆ. ಅಂದ್ರೆ ವಿದ್ಯಾರ್ಥಿ ಪಾಲಕರಲ್ಲಿ ಏನಂದ್ರೆ ಒಂದು ಭಯ ಇದೆ, ಜೊತೆಗೆ ಆತಂಕ ಇದೆ, ಮಾಹಿತಿ ಕೊರತೆ ಇದೆ. ಯಾಕಂದ್ರೆ ಯಾವುದೇ ರೀತಿಯಾದಂತಹ ಗಡುವು ಸಹ ನೀಡಿಲ್ಲ. ವಿದ್ಯಾರ್ಥಿ ಪಾಲಕರು ಯಾವುದೇ ರೀತಿಯಾದಂತಹ ಆತಂಕ ಪಡುವಂತ ಅವಶ್ಯಕತೆ ಇಲ್ಲ. ಜೊತೆಗೆ ಗ್ರಾಮಗಳಿಗೆ ಏನಂದ್ರೆ ಆಧಾರ್ ಕಾರ್ಡ್ ತಿದ್ದುಪಡಿಯನ್ನ ಕೊಡ್ತಾ ಇದೆ. ಆದ್ರೆ ಗ್ರಾಮದಲ್ಲಿ ಆಧಾರ್ ಕಾರ್ಡ್ ತಿದ್ದುಪಡಿ ಮಾಡದೇ ಇರುವಂತ ಅವಕಾಶ ಕೊಡದೇ ಇರತಕ್ಕಂತ ಹಿನ್ನೆಲೆಯಲ್ಲಿ ಕರ್ನಾಟಕ ಒನ್ ಕೊಟ್ಟಿದೆ. ಈ ಹಿನ್ನೆಲೆಯಲ್ಲಿ ಕರ್ನಾಟಕ ಒನ್ ಕೇಂದ್ರದ ಮುಂದೆ ಜನದಟ್ಟಣೆ ಹೆಚ್ಚಾಗ್ತಾ ಇದೆ. ಜೊತೆಗೆ ಏನಂದ್ರೆ ವಿದ್ಯಾರ್ಥಿಗಳ ಹೆಚ್ಚು ಆಧಾರ್ ಕಾರ್ಡ್ ತಿದ್ದುಪಡಿ ಇರತಕ್ಕಂತ ಹಿನ್ನೆಲೆಯಲ್ಲಿ ಪಾಲಕರು ಸಹ ಏನಂದ್ರೆ ವಿದ್ಯಾರ್ಥಿಗಳ ಕರೆದುಕೊಂಡು ಬರುವಂತ ಸ್ಥಿತಿ ನಿರ್ಮಾಣವಾಗಿದೆ.
ಓಕೆ,
ಈ ಹಿನ್ನೆಲೆಯಲ್ಲಿ ಜನದಟ್ಟಣೆ ಹೆಚ್ಚಾಗ್ತಿದೆ ಅನ್ನುವಂತ ಮಾಹಿತಿ ಈಗ ದೊರೆತಿರ್ತಕ್ಕಂಥದ್ದು ವಿದ್ಯಾವ್ಯವಸ್ಥೆ ಈಗ.
Thank you ಹಣಗೆ ನಿಮ್ಮೆಲ್ಲ ಮಾಹಿತಿಗಾಗಿ.
ಎಷ್ಟು ಜನ ಅದಾರ ಅಷ್ಟು ಮಂದಿ ಟೋಕನ್ ಕೊಡ್ತೀವಿ. ಮಕ್ಕಳು ಎಷ್ಟು ಅದಾರ?
ಇಲ್ಲ, ಆಮೇಲೆ ಸರ್, ಈ ಡಾಕ್ಯುಮೆಂಟ್ಸ್ ನಮಗೆ ವ್ಯಾಲಿಡ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.